ಮರುದಿನ ಸೂರ್ಯೋದಯಕ್ಕೂ ಮೊದಲೇ ಹವಿಯನ್ನು ಕಂಬಕ್ಕೆ ಕಟ್ಟಿದನು ಕಿಬ್ನ. ಈ ದಿನ ಅವರಿಬ್ಬರನ್ನೂ ಅಡವಿದೇವಿಗೆ ಮಾಸ್ತಯ್ಯನು ಬಲಿ ಕೊಡಬಹುದೆಂದು ಎಲ್ಲರಲ್ಲೂ ಭಯವಿತ್ತು. ಕೇವಲ ಮೂರ್ನಾಲ್ಕು ದಿನವಿದ್ದರೂ ಹವಿ ಮತ್ತು ವಿನಿಯು ಕಾಡಿನ ಜನಗಳ ಮನಸ್ಸನ್ನು ಗೆದ್ದಿದ್ದರು. ಬೆಳಿಗ್ಗೆ ಬೇಗನೆ ಮಾಸ್ತವ್ವನ ವಿಗ್ರಹದ ಮುಂದೆ ಜೋರಾಗಿ ತಮಟೆ ಬಾರಿಸಿ ಎಲ್ಲರನ್ನೂ ಎಚ್ಚರಗೊಳಿಸಿದನು ಕಾಡಿನವ ಮಾಂದಿ. ಒಬ್ಬೊಬ್ಬರಾಗಿ ಎಲ್ಲರೂ ಅಲ್ಲಿ ಬಂದು ಸೇರಿದರು. ಬಹುಶಃ ಬೇಟೆಗೆ ಹೋದವರು ಮರಳಿ ಬಂದಿರಬಹುದು ಎಂದು ಆಲೋಚಿಸಿದರು. ಮಾಂದಿಯು ಮಧ್ಯದಲ್ಲಿ ನಿಂತು ಹವಿಯ ಕಡೆ ಮುಖ ಮಾಡಿ, ಈ ಹೈಕ್ಳು ಅದ್ಯಾಕೋ ಮನ್ಸಿಗೆ ಬಹು ಇಷ್ಟ ಆಗವ್ರೆ. ಇವ್ರಿಬ್ರನ್ನ ಹೆಂಗಾರ ಮಾಡಿ ಕಾಡು ದಾಟ್ಸಿ ಬಿಡೋಣ. ಒಡೆಯನ ದಂಡು ಹತ್ತಿರದಾಗೈತೆ ಅಂತ ಕಾಕವ್ವ ಸುದ್ದಿ ಕೊಟ್ಟವಳೆ. ನೀವೆಲ್ಲ ಏನು ಹೇಳ್ತೀರಾ? ಕೇಳಿದನು ಮಾಂದಿ. ಅವನ ಮಾತನ್ನಾಲಿಸಿ ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಮಾಂದಿಯ ಮಾತಿಗೆ ಯಾರಿಗೂ ವಿರೋಧವಿರಲಿಲ್ಲ. ವಿನಿಯು ಹವಿಯ ಬಳಿ ಓಡೋಡಿ ಬಂದು, ಹವಿ, ಇದಕ್ಕಿಂತ ಒಳ್ಳೆ ಅವಕಾಶ ಖಂಡಿತ ಸಿಗೋದಿಲ್ಲ. ಬಾ, ಮೊದಲು ಇಲ್ಲಿಂದ ತಪ್ಪಿಸ್ಕೊಳ್ಳೋಣ. ಈಗ ತಪ್ಪು ಕೇವಲ ದಿಟ್ಟಿಯ ಮೇಲೆ ಬರೋದಿಲ್ಲ. ಇಡೀ ಕಾಡು ಜನರೇ ಒಂದಾಗಿ ನಮ್ಮನ್ನು ಕಳಿಸ್ತಿದ್ದಾರೆ. ಮಾಸ್ತಯ್ಯ ಯಾರಿಗೂ ಶಿಕ್ಷೆ ಕೊಡಲು ಆಗೋದಿಲ್ಲ. ನಾವು ತಪ್ಪಿಸ್ಕೊಂಡು ಹೋದರೆ ಸಾಕಾಗಿದೆ. ಈ ಕಾಡಿನ ಸಹವಾಸನೇ ಬೇಡ. ಹೇಗಿದ್ರೂ ಬೈಕ್ ಇಲ್ಲೇ ಇದೆ, ಅದ್ರ ಕೀ ಕೂಡ ಇದೆ. ನಡಿ ಹೋಗೋಣ ಹೇಳಿದಳು ವಿನೀಶಾ. ವಿನಿಯ ಮಾತನ್ನು ಕೇಳಿದ ನಂತರವೂ ಹವಿಯ ಮನದಲ್ಲಿ ಯಾವುದೋ ಭರವಸೆ, ನಂಬಿಕೆ ಇದ್ದೇ ಇತ್ತು. ತನಗಾಗಲಿ ವಿನಿಗಾಗಲಿ ಏನೂ ಆಗುವುದಿಲ್ಲ ಎಂಬುದನ್ನು ಅವನು ಬಲವಾಗಿ ನಂಬಿದ್ದ. ತನ್ನ ಅಜ್ಜನು ಇದೇ ಮಾರನಕೋಟೆ ಕಾಡಿನಲ್ಲಿ ಹುಟ್ಟಿದ್ದನು. ಇಲ್ಲಿಯೇ ಸುಮಾರು 20 ವರ್ಷಗಳ ಕಾಲ ಬೆಳೆದಿದ್ದನು ಎಂಬುದು ಹವಿಗೆ ಖಚಿತವಾಗಿತ್ತು. ಈ ಕಾಡು ಜನರೆಲ್ಲರೂ ನಮ್ಮವರೇ ಎಂದು ಹವಿಯು ಭಾವಿಸಿದ್ದ. ಈ ಕಾಡಿನಲ್ಲಿರುವ ಮಾರನಕೋಟೆ ಮಾಸ್ತವ್ವ ವಿಗ್ರಹ ಮತ್ತು ಮುಖಪದ್ಮವನ್ನು ನಮ್ಮ ವಂಶದವರಲ್ಲದೆ ಬೇರೆಯವರು ಮುಟ್ಟಲಾರರು ಎಂದು ಸಹ ಹೇಳಿದ್ದರು. ಜೊತೆಗೆ ದೈತ್ಯ ಕರಡಿಗಳ ಕಾದಾಟ, ಬೆನ್ನ ಮೇಲಿನ ಮುದ್ರೆಯ ಚಿಹ್ನೆ, ನರಶರಭ ವಂಶ ಎಲ್ಲವೂ ಹವಿಷ್ನ ಭರವಸೆಯನ್ನು ಗಟ್ಟಿಗೊಳಿಸಿತ್ತು. ವಿನಿಯ ಮಾತಿಗೆ ಹವಿ ಏನೂ ಹೇಳದೆ ನಿರುತ್ತರನಾದ. ಮೌನವಾಗಿ ನಿಂತುಬಿಟ್ಟ. ವಿನಿಯೂ ಕೂಡ ಏನನ್ನೂ ಹೇಳದೆ ಗುಡಿಸಲಿನೊಳಗೆ ತೆರಳಿದಳು. ಇವನು ಯಾಕೆ ಇಷ್ಟು ಹಠ ಮಾಡುತ್ತಿದ್ದಾನೆ ಎಂದು ಮನದಲ್ಲೇ ಬೈದುಕೊಂಡು ಸುಮ್ಮನಾದಳು.
ಸೂರ್ಯನ ಕಿರಣಗಳು ಧರೆಯನ್ನು ಸ್ಪರ್ಶಿಸಲು ಪ್ರಾರಂಭಿಸಿದವು. ಬಿಸಿಲಿನ ಶಾಖ ಹವಿಯ ಮುಖಕ್ಕೆ ಬೀಳುತ್ತಲೇ ಬೆವರಲು ಪ್ರಾರಂಭಿಸಿದನು. ಆ ವೇಳೆಗೆ ದಿಟ್ಟಿಯು ಅಲ್ಲಿಗೆ ಬಂದು, ಸಾಮಿ, ನೀವು ಅಕ್ಕನ ಕರ್ಕೊಂಡು ಹೋಗೋದಲ್ವಾ, ಯಾಕೆ ಹಿಂಗೆ ಹಠ ಮಾಡ್ತಿದ್ದೀರಾ? ನಾಡು ಜನರನ್ನ ಜೀವಂತವಾಗಿ ಉಳಿಸಲ್ಲ ಸಾಮಿ ಕಾಡು ಮಂದಿ, ಬೇಸರದಿಂದ ಹೇಳಿದಳು. ಆ ಸಮಯದಲ್ಲಿ ಸರಿಯಾಗಿ ಮೋಡ ಕವಿದು ಮಳೆ ಬರಲಾರಂಭಿಸಿತು. ಯಾವ ಹೊತ್ನಾಗ ಏನಾಗ್ತೈತೋ ಯಾರಿಗೆ ಗೊತ್ತು, ಬಿಸಿಲಂಗಿದ್ದ ಬಾನು ಬಿರ್ಬಿರ್ನೆ ಕರಿಯಾಗಿ ಮಳೆ ಸುರಿಸ್ತೈತಿ. ಬಿಸಿಲು ಗಟ್ಟಿಯಾಗಿ ಇರಕ್ಕಿಲ್ಲ, ಮಳೆಯೂ ಸರಿಯಾಗಿ ಬರಕ್ಕಿಲ್ಲ, ಏನಾರ ಆಗ್ಬೋದು ಎಂದವಳೇ ಗುಡಿಸಲಿನತ್ತ ಓಡಿದಳು ದಿಟ್ಟಿ. ಹವಿಯ ನಂಬಿಕೆಯು ಅಲುಗಾಡಲಾರಂಭಿಸಿತು. ಒಂದು ವೇಳೆ ನಾನು ಅಂದುಕೊಂಡಂತೆ ನಡೆದಿದ್ರೆ, ನನ್ನ ಆಲೋಚನೆಯೇ ತಲೆಕೆಳಗಾದರೆ, ಕಾಡಿನಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಿಕ್ಕ ಅವಕಾಶನ ನಾನೇ ಕಳೆದುಕೊಂಡೆನೇ? ಖಂಡಿತವಾಗಿ ಇದು ಮಾಸ್ತವನ ಸೂಚನೆಯೇ ಯಾಕಾಗಿರಬಾರ್ದು? ದಿಟ್ಟಿ ನಿನ್ನೆ ಬಂದು ತಪ್ಪಿಸ್ಕೊಳ್ಳಲು ಹೇಳಿದ್ಲು, ಇವತ್ತು ಮಾಂದಿಯೂ ತಪ್ಪಿಸ್ಕೋ ಎಂದ. ಆದರೆ ಅದಾವುದೋ ಅತಿಯಾದ ನಂಬಿಕೆಯ ಅಮಲಲ್ಲಿ ಹಿಂದೇಟಾಕಿದ ನನಗೆ ಕಡೆಯ ಗಳಿಗೆಯಲ್ಲಿ ಅವಕಾಶ ಎಲ್ಲಿರ್ತೆ? ಛೇ, ನಾನು ತಪ್ಪು ಮಾಡಿದೆ, ಮನದಲ್ಲೇ ಕೊರಗತೊಡಗಿದನು ಹವೀಶ್. ಮಾಸ್ತಯ್ಯ ಮತ್ತಿತರರು ಅದಾಗಲೇ ಹಟ್ಟಿಗೆ ಬಹು ಸಮೀಪ ಬಂದಿದ್ದರು. ಯಾವಾಗಲೂ ಬರುವ ದಿಕ್ಕಿನಿಂದ ಬರದೆ ವಿರುದ್ಧ ದಿಕ್ಕಿನಲ್ಲಿ ಹೊರಟು ಬರುತ್ತಿದ್ದರು. ಅಂದುಕೊಂಡಂತೆ ಹುಲಿ, ಜಿಂಕೆ, ಚಿರತೆಯನ್ನು ಬೇಟೆಯಾಡಿ ಕೊಂದು ಹೆಗಲ ಮೇಲೆ ದೊಣ್ಣೆ ಕಟ್ಟಿ ಹೊತ್ತುಕೊಂಡು ಬರುತ್ತಿದ್ದರು. ಕಾಲ ಮೀರಿ ಹೋಗಿದೆ, ಇನ್ನು ನಾನು ಯೋಚಿಸೋದ್ರಲ್ಲಿ ಫಲ ಇಲ್ಲ. ಏನಾಗಬೇಕೋ ಅದು ಆಗೇ ತೀರುತ್ತೆ, ಎಲ್ಲವನ್ನೂ ಮಾಸ್ತವನಿಗೆ ಬಿಡ್ತೀನಿ ಅಂದುಕೊಂಡು ಎರಡು ಹನಿ ಕಣ್ಣೀರು ಸುರಿಸಿ ಸುಮ್ಮನಾದನು. ಕಾಡಿನ ಮೂಲೆಯಿಂದ ಜಿಂಗಾಲೆ ಜಂಬೋಲೆ ಜಂಬೋಲೆ ಜಿಂಗಾಲೆ ಎಂಬ ಸದ್ದು ಕಿವಿಗೆ ಕೇಳಲಾರಂಭಿಸಿತು. ಮಾಸ್ತಯ್ಯ ಮತ್ತಿತರರು ಬೇಟೆ ಮುಗಿಸಿಕೊಂಡು ಹಟ್ಟಿಗೆ ಬಂದಿದ್ದರು. ಹವಿಯನ್ನು ಕಂಡಾಕ್ಷಣ ಅವರೆಲ್ಲರೂ ಸುತ್ತುವರೆದರು. ಮಾಸ್ತಯ್ಯನಿಗೆ ಹವಿಯನ್ನು ಬಿಚ್ಚಿರುವ ವಿಚಾರ ಗೊತ್ತಾಯಿತು. ದಿಟ್ಟಿ, ಈ ಹೈದನ್ನ ಕಟ್ ಬಿಚ್ಚಕ್ಕೆ ಹೇಳಿದ್ಯಾ? ಯಾರು ನಿನಗೆ ಆ ಪಟ್ಟ ಕೊಟ್ಟವರು? ನನ್ನ ಮಾತನ್ನ ತೆಗೆದಾಕಂಗಾದ್ಯಾ? ಕೋಪದಿಂದ ಪ್ರಶ್ನಿಸಿದನು ಮಾಸ್ತಯ್ಯ. ಅಪ್ಪಯ್ಯ, ಬ್ಯಾಸರ ಮಾಡ್ಕ್ಯಾಬೇಡ್ರಿ. ಆ ಹೈದನ್ನ ಅಲ್ಲೇ ಕಟ್ಟಾಕಿದ್ರೆ ಉಂಡದ್ದು ಕುಡ್ದದ್ದು ಎಲ್ಲ ಇಲ್ಲೇ ಆಗ್ತದ, ಮಾಸ್ತವನ ಮುಂದೆ ಕೊಳಕಾಗೈತಿ ಅಂತ ಬಿಚ್ಚಿದ್ದೆ ಅಪ್ಪಯ್ಯ, ತೆಪ್ಪಾಯ್ತು, ತಲೆ ತಗ್ಗಿಸಿ ಕೇಳಿಕೊಂಡಳು ದಿಟ್ಟಿ.
ದಿಟ್ಟಿಯ ಮಾತಿಗೆ ಏನನ್ನೂ ಹೇಳದೆ ಮಾಸ್ತಯ್ಯನು ಸುಮ್ಮನಾದ. ಬೇಟೆಯಾಡಿ ತಂದಿದ್ದನ್ನೆಲ್ಲ ಒಂದೆಡೆ ಹಾಕಿ ಎಲ್ಲರೂ ಗುಡಿಸಲಿನೊಳಗೆ ತೆರಳಿದರು. ಮಾಸ್ತಯ್ಯನೂ ಕೂಡ ತನ್ನ ಗುಡಿಸಲನ್ನು ಹೊಕ್ಕನು. ಮುಂಜಾನೆ ಎಳೆಬಿಸಿಲು ಮೈ ತಾಗುವ ವೇಳೆಗೆ ಇವನನ್ನು ಬಲಿ ಕೊಡುವುದಾಗಿ ಎಲ್ಲರೂ ತೀರ್ಮಾನಿಸಿದರು. ಹವಿಯು ಮಾಸ್ತಯ್ಯನ ಜೊತೆಗೆ ಮಾತನಾಡಲು ಎಷ್ಟೇ ಕೂಗಿ ಕರೆದರೂ ಮಾಸ್ತಯ್ಯ ಇವನ ಸಮೀಪ ಸುಳಿಯಲೇ ಇಲ್ಲ. ವಿನಿಯಂತೂ ಅಕ್ಷರಶಃ ಮೌನಿಯಾದಳು. ಹವಿಯ ಮೂರ್ಖತನಕ್ಕೆ ಒಂದು ಕಡೆ ಕುಪಿತಳಾದರೆ ಮತ್ತೊಂದು ಕಡೆ ಹೇಗಾದರೂ ಮಾಡಿ ಅವನನ್ನು ಉಳಿಸಿಕೊಳ್ಳಬೇಕೆಂದು ನಿರ್ಧಾರ ಮಾಡಿ ರಾತ್ರಿಯೆಲ್ಲ ತಾನು ನಂಬಿದ ದೇವರನ್ನು ಪ್ರಾರ್ಥಿಸುತ್ತಾ ಕಾಲ ಕಳೆದಳು. ನೋಡ ನೋಡುತ್ತಲೇ ಕತ್ತಲು ಕಳೆದು ಬೆಳಕು ಮೂಡಿತು. ಹವಿಯನ್ನು ಬಲಿಪೀಠಕ್ಕೆ ಎಳೆದು ತರುವಂತೆ ಮಾಸ್ತಯ್ಯನು ಮಲ್ಲ ಮತ್ತು ಬಂಟನಿಗೆ ತಿಳಿಸಿದನು. ಹವಿಯು ಹಾಕಿದ್ದ ಅಂಗಿಯನ್ನು ಕಿತ್ತೆಸೆದು ಅರಿಶಿಣದ ನೀರು, ಕುಂಕುಮದ ನೀರನ್ನು ಅವನ ಮೇಲೆ ಸುರಿಯಲಾರಂಭಿಸಿದರು. ಹವಿಯು, ನಾನು ನಿಮ್ಮ ಕಾಡಿನವನೇ, ನಿಮ್ಮಲ್ಲೊಬ್ಬ, ದಯವಿಟ್ಟು ನನ್ನ ಮಾತು ಕೇಳಿ, ನನ್ನನ್ನು ಸಾಯಿಸಬೇಡಿ, ನಮ್ಮ ವಂಶದವರು ಇದೇ ಕಾಡಿನಲ್ಲಿದ್ದರು ಎಂದು ಜೋರಾಗಿ ಬೊಬ್ಬೆ ಹಾಕಿದನು. ಆದರೆ ಹವಿಯ ಮಾತು ಅಲ್ಲಿರುವವರಿಗೆ ಅರ್ಥವಾಗಲಿಲ್ಲ. ದಿಟ್ಟಿಯು ಹೂಗಳನ್ನು ತರಲು ಹೋಗಿದ್ದರಿಂದ ಹವಿಯ ಕಿರುಚಾಟ ವ್ಯರ್ಥ ಪ್ರಯತ್ನವೆಂದೆನಿಸಿತು. ಅಯ್ಯೋ ದೇವ್ರೇ, ನಾನೆಂಥ ತಪ್ಪು ಮಾಡಿದೆ, ವಿಧಿ ನನ್ನ ಬುದ್ಧಿಯನ್ನು ಕೆಡಿಸಿ ಕಾಡಿನಲ್ಲೇ ಸಾಯುವಂತೆ ಮಾಡ್ತಿದೆಯಲ್ಲ ಎಂದು ಜೋರಾಗಿ ಅಳತೊಡಗಿದನು. ಅವನ ಮುಂದೆ ಅಗ್ನಿಯನ್ನು ಹೊತ್ತಿಸಲಾಗಿತ್ತು. ಕತ್ತಿಯೊಂದಕ್ಕೆ ಹಣ್ಣನ್ನು ಚುಚ್ಚಿ ಇವನ ಪಕ್ಕದಲ್ಲಿ ಇಟ್ಟಿದ್ದರು. ಕೊರಳಿಗೆ ಒಂದು ಕಾಡು ಹೂವಿನ ಮಾಲೆಯನ್ನೂ ಸಹ ಹಾಕಿದರು. ಹವಿಯ ಕೈಕಾಲುಗಳನ್ನು ಬಲವಾಗಿ ಕಟ್ಟಿ ಅವನ ರುಂಡ ಕಡಿಯಲು ಸಜ್ಜಾದರು. ಆ ವೇಳೆಗೆ ಅಲ್ಲಿಗೆ ವಿನಿಯ ಆಗಮನವಾಯಿತು. ಅವಳು ಜೋರಾಗಿ ಅಳುತ್ತಾ, ಮೊದಲು ನನ್ನನ್ನು ಸಾಯಿಸ್ರಿ, ನನ್ನ ಕಾರಣದಿಂದಲೇ ಅವನಿಗೆ ಈ ಪರಿಸ್ಥಿತಿ ಬಂದಿದ್ದು, ನಾನು ಬರದೇ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ, ಕೊಲ್ಲೋದಿದ್ರೆ ನನ್ನನ್ನು ಮಾತ್ರ ಕೊಲ್ಲಿ, ಅವನನ್ನು ಬಿಟ್ಬಿಡಿ. ಮಂಡಿಯೂರಿ ಕುಳಿತು ಕೈ ಮುಗಿದು ಪ್ರಾರ್ಥಿಸಿದಳು ವಿನೀಶಾ. ಅಷ್ಟರಲ್ಲಿ ದಿಟ್ಟಿಯು ಅಲ್ಲಿಗೆ ಬಂದಳು. ಹವಿಯ ಬಳಿ ಕುಳಿತು ಕಣ್ಣೀರಿಡುತ್ತಿದ್ದ ವಿನಿಯನ್ನು ಎಬ್ಬಿಸಿ ದೂರಕ್ಕೆ ಕರೆದುಕೊಂಡು ಹೋದಳು. ದಿಟ್ಟಿಯು ಕೂಡ ಅವನನ್ನು ಬಿಟ್ಟು ಬಿಡುವಂತೆ ಕೇಳಿಕೊಂಡಳಾದರೂ ಮಾಸ್ತಯ್ಯನ ತೀರ್ಮಾನಕ್ಕೆ ಎದುರಾಡುವವರು ಯಾರೂ ಇರಲಿಲ್ಲ.
ಮಲ್ಲನು ಹವಿಯನ್ನು ಕೊಲ್ಲಲೆಂದು ಮುಂದಾದನು. ಇನ್ನೇನು ಹವಿಯ ತಲೆ ಕಡಿಯಬೇಕು ಎನ್ನುವಷ್ಟರಲ್ಲಿ ಅವನ ಬೆನ್ನ ಮೇಲಿನ ಗುರುತು ಕಣ್ಣಿಗೆ ಬೀಳುತ್ತದೆ. ತಕ್ಷಣವೇ ಮಲ್ಲನು, ಒಡಿಯಾ, ಬನ್ನಿ ಒಸಿ ನೋಡಿ ಜೋರಾಗಿ ಕೂಗುತ್ತಾನೆ. ಅವನ ಮಾತುಗಳನ್ನು ಕೇಳಿ ದಿಟ್ಟಿ ಮತ್ತು ವಿನಿಯು ಸಹ ಅಲ್ಲಿಯೇ ನಿಲ್ಲುತ್ತಾರೆ. ಹವಿಯ ಸುತ್ತಲೂ ಕಾಡಿನ ಜನರು ನಿಂತಿರುತ್ತಾರೆ. ಮಾಸ್ತಯ್ಯನು ತಾನು ಕುಳಿತಲ್ಲಿಂದ ಮೇಲೆದ್ದು ಹವಿಯ ಬಳಿ ಬರುತ್ತಾನೆ. ಅವನ ಬೆನ್ನ ಮೇಲಿನ ಗುರುತು ನೋಡಿದಾಕ್ಷಣ ಮಾಸ್ತಯ್ಯನ ಹೃದಯ ಕಂಪಿಸುತ್ತದೆ. ತಕ್ಷಣವೇ ಅವನು ತನ್ನ ಗುಡಿಸಲಿನೊಳಗೆ ಹೋಗಿ ಮುದ್ರೆಯನ್ನು ಪರೀಕ್ಷಿಸಿ ನೋಡುತ್ತಾನೆ. ಏನಾಶ್ಚರ್ಯ, ಹವಿಯ ಮೈಮೇಲಿರುವ ಗುರುತು ಹಾಗೂ ಮುದ್ರೆಯಲ್ಲಿನ ಗುರುತು ಒಂದೇ ಆಗಿರುತ್ತದೆ. ಇದರಿಂದ ಗೊಂದಲಗೊಂಡ ಮಾಸ್ತಯ್ಯನು ದೇವಿಯನ್ನು ಮನದಲ್ಲಿ ನೆನೆದು ಕವಡೆಯನ್ನು ಹಾಕುತ್ತಾನೆ. ಅಲ್ಲಿಂದ ಓಡೋಡಿ ಬಂದು ಹವಿಯ ಮುಂದೆ ಮಂಡಿಯೂರಿ ಕುಳಿತುಕೊಂಡು ಒಡೆಯಾ ಎಂದು ಜೋರಾಗಿ ಕಿರುಚುತ್ತಾನೆ. ಮಾಸ್ತಯ್ಯನು ಈ ರೀತಿ ಯಾರಿಗೂ ಸೋತು ಮಂಡಿಯೂರಿದ್ದನ್ನು ಯಾರೂ ಕಂಡಿರಲಿಲ್ಲ. ಎಲ್ಲರಿಗೂ ಆಶ್ಚರ್ಯವಾಗುತ್ತದೆ. ದಿಟ್ಟಿಯನ್ನೂ ಸೇರಿ ಉಳಿದ ಕಾಡಿನ ಜನರೆಲ್ಲರೂ ಮಂಡಿಯೂರಿ ಕುಳಿತುಕೊಳ್ಳುತ್ತಾರೆ. ಹವಿಯ ಕಟ್ಟನ್ನು ಬಿಚ್ಚುತ್ತಾನೆ ಮಲ್ಲ. ಹವಿಯು ಮಾಸ್ತಯ್ಯನ ಕಡೆ ತಿರುಗಿ, ಮಾಸ್ತಯ್ಯ, ಇಷ್ಟಕ್ಕೆ ನೀನು ನನ್ನನ್ನು ಒಪ್ಪಿಬಿಟ್ಯಾ? ನನ್ನ ಮೇಲೆ ಶಂಕೆ ಇಲ್ಲವೇ? ಬರೀ ಒಂದು ಗುರುತನ್ನು ನೋಡಿ ವಿಶ್ವಾಸ ಪಟ್ಟೆಯಾ <laughs> ಎಂದು ನಗುತ್ತಾನೆ ಹವಿ. ಹವಿಯ ಮಾತುಗಳನ್ನು ಹಾಗೂ ಮಾಸ್ತಯ್ಯನ ಮಾತುಗಳನ್ನು ದಿಟ್ಟಿಯು ಭಾಷಾಂತರ ಮಾಡುತ್ತಾಳೆ. ನಮ್ಮ ದ್ಯಾವ್ರನ್ನ ಪರೀಕ್ಷೆ ಮಾಡೋದುಂಟಾ? ತೆಪ್ಪಾಯ್ತು ಒಡೆಯ, ಕ್ಷಮಿಸ್ಬಿಡಿ. ನಿಮ್ಮ ಎದುರಿಗೆ ತಲೆ ಎತ್ತಿ ಮಾತಾಡೋ ಧೈರ್ಯ ಸಹ ನನ್ನಲ್ಲಿಲ್ಲ ಬಿಕ್ಕುತ್ತಾನೆ ಮಾಸ್ತಯ್ಯ. ವಿನಿಯು ಓಡಿ ಬಂದು ಹವಿಯನ್ನು ತಬ್ಬಿಕೊಳ್ಳುತ್ತಾಳೆ. ಅವಳ ಆನಂದದ ಕಣ್ಣೀರು ಹವಿಯ ಭಯವನ್ನು ತೊಳೆದು ಹಾಕುತ್ತದೆ. ವಿನಿಯನ್ನು ಸಂತೈಸಿದ ಹವಿಯು ಧೈರ್ಯ ತುಂಬಿ ಮಾಸ್ತಯ್ಯನ ಕಡೆ ತಿರುಗಿ, ಮಾಸ್ತಯ್ಯ ಹೇಳು, ಯಾವಾಗ ಏನು ಆಗಬೇಕೋ ಅದು ಆಗಿಯೇ ತೀರುತ್ತದೆ. ಬೇಸರ ಮಾಡ್ಕೋಬೇಡ. ಮೊದಲು ಶರಭಸಿಂಹ ಗುಹೆಯನ್ನು ತೋರಿಸು, ದೇವಿಯನ್ನು ಸ್ಪರ್ಶಿಸಿ ಆಶೀರ್ವಾದ ಪಡೆಯುತ್ತೇನೆ, ಆ ನಂತರ ಮುಂದಿನ ಮಾತು ಎಂದವನೇ ಮಾಸ್ತಯ್ಯನ ಕಣ್ಣೀರು ಒರೆಸುತ್ತಾನೆ ಹವೀಶ್. ಎಲ್ಲರೂ ಶರಭಸಿಂಹ ಗುಹೆಯತ್ತ ತೆರಳುತ್ತಾರೆ. ಹವಿಯು ಗುಹೆಯನ್ನು ಪ್ರವೇಶಿಸುತ್ತಾನೆ. ವಿನಿಯ ಹೃದಯ ಬಡಿತ ಕ್ಷಣಕ್ಷಣಕ್ಕೂ ಹೆಚ್ಚುತ್ತಲೇ ಇರುತ್ತದೆ. ಹವಿ ಸಂಪೂರ್ಣ ಒಳಗೆ ಹೊಕ್ಕಾಗಲೂ ಯಾವುದೇ ಪ್ರಾಣಿಗಳು ಬರುವುದಿಲ್ಲ.
ಎಲ್ಲರೂ ಶರಭಸಿಂಹ ಗುಹೆಯತ್ತ ತೆರಳುತ್ತಾರೆ. ಹವಿಯು ಗುಹೆಯನ್ನು ಪ್ರವೇಶಿಸುತ್ತಾನೆ. ವಿನಿಯ ಹೃದಯ ಬಡಿತ ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಲೇ ಇರುತ್ತದೆ. ಹವಿ ಸಂಪೂರ್ಣ ಒಳಗೆ ಹೊಕ್ಕಾಗಲೂ ಯಾವುದೇ ಪ್ರಾಣಿಗಳು ಬರುವುದಿಲ್ಲ. ಹವಿಯು ಮಾಸ್ತವ್ವನ ವಿಗ್ರಹ ಮತ್ತು ಮುಖಪದ್ಮವನ್ನು ಗುಹೆಯಿಂದ ಹೊರತರುತ್ತಾನೆ. ದೇವಿಗೆ ಅಭಿಷೇಕ ಮಾಡಿ ಪೂಜೆ ಸಲ್ಲಿಸುತ್ತಾನೆ. ಎಲ್ಲರೂ ಹವಿಯನ್ನು ಒಡೆಯನನ್ನಾಗಿ ಜೈಕಾರ ಹಾಕುತ್ತಾರೆ. ಹವಿಯು ಎಲ್ಲರನ್ನೂ ಕುರಿತು, ನರಬಲಿ ಉಚಿತವಲ್ಲ. ನಾನು ಪ್ರಾಣಿಗಳ ಬಲಿಯನ್ನೇ ಒಪ್ಪೋದಿಲ್ಲ. ಅಂಥದ್ರಲ್ಲಿ ನರಬಲಿ ನಡೀಕೂಡ್ದು. ಇದು ನನ್ನ ಅಭಿಪ್ರಾಯ. ಆದರೆ ಈ ಬಗ್ಗೆ ನಾನು ತೀರ್ಮಾನಿಸಲಾರೆ. ನನ್ನ ಅಜ್ಜನೂ ಇನ್ನೂ ಜೀವಂತ ಇರುವನು. ಅವರನ್ನೇ ಕರೆದುಕೊಂಡು ಬರ್ತೀನಿ. ಅವರ ನಿರ್ಣಯವೇ ಅಂತಿಮವಾಗಿರುತ್ತದೆ. ನಾನು ಒಡೆಯನಲ್ಲ, ನಿಮ್ಮಲ್ಲೊಬ್ಬ ಅಷ್ಟೆ. ದಯವಿಟ್ಟು ಈಗ ನನಗೆ ಇಲ್ಲಿಂದ ತೆರಳೋಕೆ ಅನುಮತಿ ನೀಡಿ ಎಂದು ಪ್ರಾರ್ಥಿಸುತ್ತಾನೆ. ದೇವಿಯ ವಿಗ್ರಹವನ್ನು ಪುನಃ ಶರಭಸಿಂಹ ಗುಹೆಯೊಳಗೆ ಇಡುತ್ತಾನೆ. ಎಲ್ಲರೂ ಹವಿಯನ್ನು ಹೊತ್ತು ಕುಣಿಯುತ್ತಾರೆ, ಜೈ ಜೈಕಾರ ಹಾಕುತ್ತಾರೆ. ಕಾಡಿನ ವೀರ ಬೇಟೆಗಾರರನ್ನು ಹವಿ ಮತ್ತು ವಿನಿಯ ಜೊತೆಗೆ ಬೆಂಗಾವಲಾಗಿ ಕಳುಹಿಸುತ್ತಾನೆ ಮಾಸ್ತಯ್ಯ. ಅವರು ಬೈಕನ್ನು ತಳ್ಳಿಕೊಂಡು ಬರುತ್ತಾರೆ. ಪುನಃ ಟೆಂಟಿನ ಬಳಿ ಬಂದು ಅದನ್ನು ಬಿಚ್ಚಿಕೊಂಡು ಹವಿಯು ಬ್ಯಾಗನ್ನು ಹೆಗಲಿಗೇರಿಸುತ್ತಾನೆ. ವಿನಿಯನ್ನು ಹಿಂದೆ ಕೂರಿಸಿಕೊಂಡು ಕಾಡು ಜನರೆಡೆ ತಿರುಗಿ ಮುಗುಳ್ನಗುತ್ತಾ ಗಿಡ ಮರಗಳ ದಾರಿಯಲ್ಲಿ ಕಣ್ಮರೆಯಾಗುತ್ತಾನೆ. ಕತ್ತಲಾಗುವ ಮೊದಲೇ ಮಾರನಕೋಟೆ ಅರಣ್ಯ ವ್ಯಾಪ್ತಿಯಿಂದ ಮುಖ್ಯ ರಸ್ತೆಯ ಹಾದಿಯನ್ನು ಬಂಡಿ ತಲುಪಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಚಾನಲ್ಗೆ ಜಾಯಿನ್ ಆಗಿ. ಧನ್ಯವಾದಗಳು.